ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವದಿಸಿದ್ದಾನೆ, ನಿಮ್ಮನ್ನು ಆಶೀರ್ವದಿಸಿದ್ದಾನೆ ಎಂಬುದಾಗಿ ನಾನು ನಂಬುತ್ತೇನೆ. ಇನ್ನೂ ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಎಂಬುದಾಗಿ ನಾನು ಪ್ರತಿದಿನವೂ ನೋಡುವ ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸುವನಾಗಿದ್ದೇನೆ. ಪ್ರಿಯ ದೇವರ ಸ್ನೇಹಿತರೇ, ದೇವರ ಜನರೇ, ಈ ಉದಯ ಕಾಲದಲ್ಲಿ ದೇವರು ತನ್ನ ಮಾತಿನಿಂದ, ಆತನು ಮಾಡಿದ ಕಾರ್ಯಗಳಿಂದ ನಮ್ಮನ್ನು ಬಲಪಡಿಸಿ ನಮ್ಮನ್ನಿನ್ನ ಹೆಚ್ಚಾಗಿ ಆಶೀರ್ವಾದದಲ್ಲಿ ನಡೆಸುವುದಕ್ಕಾಗಿ ಕೊಟ್ಟಂತ ಈ ವಚನಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳೋಣ. ದೇವರು ಕೊಟ್ಟಂತ ಮಾತು ಸತ್ಯವೇದದಲ್ಲಿರುವ 118ನೇ ಕೀರ್ತನೆ 6ನೇ ವಚನದಲ್ಲಿ ಒಬ್ಬ ಭಕ್ತನು ದೇವರು ಎಂಥವನೆಂಬುದಾಗಿ, ದೇವರು ಇದ್ರೆ ಏನಾಗುತ್ತದೆ ಎಂಬುದಾಗಿ ಒಬ್ಬ ಭಕ್ತನು ದೇವರ ಕುರಿತಾಗಿ ತುಂಬ ಕೊಂಡಾಡುವಂತನಾಗಿದ್ದಾನೆ. ವಾಕ್ಯದಲ್ಲಿ ಈಗ ಹೇಳ್ತದೆ, ಯೆಹೋವನು ನನಗಿದ್ದಾನೆ, ಭಯಪಡೆನು, ಮನುಷ್ಯನು ನನಗೆ ಏನು ಮಾಡನು ಎಂಬುದಾಗಿ. ನೋಡ್ರಿ, ಭಕ್ತನು ಹೇಳ್ತಾ ಇದ್ದಾನೆ, ದೇವರು ನನಗಿದ್ದಾನೆ, ನಾನು ಭಯಪಡುವುದಿಲ್ಲ, ಮನುಷ್ಯನು ಏನು ಮಾಡೋದಕ್ಕೆ ನನಗೇನು ಮಾಡೋದಕ್ಕೆ ಮನುಷ್ಯನ ಕೈಯಲ್ಲಿ ಸಾಧ್ಯವಿಲ್ಲ ಎಂಬುದಾಗಿ. ಯಾಕೆಂದರೆ ನಮ್ಮ ದೇಹದಲ್ಲಿ ಆಗಿರಲಿ, ನಮಗಿರುವಂಥ ಉಸಿರಾಗಿರಲಿ, ಜೀವವಾಗಿರಲಿ, ಇದನ್ನೆಲ್ಲ ಕೊಟ್ಟವನು, ಮಾಡಿದವನು ಆ ನಿಜವಾದ ಕುಂಬಾರನಾಗಿರುವ ದೇವರು. ಪ್ರಿಯ ದೇವ ಮಕ್ಕಳೇ, ಸ್ನೇಹಿತರೇ, ದೇವರು ಕೊಟ್ಟಂತ ಈ ದೇಹಕ್ಕೆ ಯಾವ ಮನುಷ್ಯನಾಗಲಿ, ದೇವರು ಕೊಟ್ಟಂತ ಈ ಜೀವನಕ್ಕೆ, ದೇವರು ಕೊಟ್ಟಂತ ಈ ಬದುಕಿಗೆ, ದೇವರು ಕೊಟ್ಟಂತ ಈ ಒಂದು ಕುಟುಂಬಕ್ಕಾಗಿರಲಿ, ಕೆಲಸ ಕಾರ್ಯಗಳಿಗಾಗಿರಲಿ, ಯಾವ ಮನುಷ್ಯನೂ ಕೂಡ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಕಾರಣ ಏನಂದ್ರೆ, ದೇವರು ನಮಗಿರುವಾಗ, ದೇವರು ನಮ್ಮ ಸಂಗಡದಲ್ಲಿರುವಾಗ. ನೋಡ್ರಿ, ಭಕ್ತರು ಸತ್ಯವೇದದಲ್ಲಿ ಒಂದು 3 ಜನ ಭಕ್ತರನ್ನ ನಾನು ನಿಮಗೆ ತೋರಿಸ್ತೇನೆ. ಶದ್ರಕ್, ಮೇಷಕ್, ಅಬೇದ್ನೆಗೋರೆಂಬ 3 ಭಕ್ತರು. ಅವರು ಎದುರಾಳಿಗಳು ಅವರನ್ನು ನೋಡದೆ ಸಹಿಸಲಾರದಂಥ ಜನರು ಅವರ ಮೇಲೆ ಕೇಡನ್ನು ಕಲ್ಪಿಸೋದಕ್ಕೆ ಯೋಚನೆ ಮಾಡಿ ಅವರ ಒಂದು ದೊಡ್ಡ ಜನಾಂಗದವರಾಗಿ ಸೇರಿ ಅವರನ್ನು ಒಂದು ಎಣ್ಣೆಯ ಕಡಾಯಿಯಲ್ಲಿ ಹಾಕಿ ಸುಟ್ಟು ಬಿಡಬೇಕೆಂದು ಯೋಚನೆ ಮಾಡ್ತಾರೆ. ಆದರೆ ಅವರನ್ನ ತೆಗೆದುಕೊಂಡು ಬಂದು ಎಣ್ಣೆ ಕಡಾಯದಲ್ಲಿ ಹಾಕುವಾಗ ಅವ್ರು ನಿಂತು, ನಿಮ್ಮನ್ನು ಇದರಲ್ಲಿ ಹಾಕ್ತೀವಿ, ಈಗಲಾದ್ರೂ ನಾವು ಹೇಳೋ ಮಾತುಗಳಿಗೆ ನೀವು ತಲೆ ಬಾಗಿಸ್ರಿ ಎಂಬುದಾಗಿ. ಆದ್ರೆ ಅವ್ರು ಹೇಳ್ತಾರೆ, ದೇವರು ನಮಗಿದ್ದಾನೆ, ನಾವು ಭಯಪಡುವುದಿಲ್ಲ, ನಮ್ಮನ್ನು ಎಣ್ಣೆ ಕಡಾಯಲ್ಲಿ ಹಾಕ್ರೆ. ಆದ್ರೆ ನಿಮ್ಮಂಥ ಮೋಸಕರವಾದ ಮಾತುಗಳಿಗೆ, ನಿಮ್ಮಂಥ ವಂಚನೆ ಜೀವಿತಕ್ಕೆ ನಾವು ಒಳಗಾಗುವರಲ್ಲ, ನೀವು ಹೇಳೋದಕ್ಕೆ ನಾವು ಶರಣಾಗುವರಲ್ಲ. ನಮ್ಮ ಪಕ್ಷ ದೇವರಿದ್ದಾನೆ, ನಮಗೆ ದೇವರಿರುವುದರಿಂದ ನಾವು ಭಯಪಡುವುದಿಲ್ಲ, ನೀವು ಹಾಕ್ರಿ ಎಂಬುದಾಗಿ. ಆ ಎಣ್ಣೆ ಕಡಾಯಲ್ಲಿ ಹಾಕುವಾಗ ದೇವರ ಜನವೇ ಆಶ್ಚರ್ಯವಾಗ್ತದೆ. ಅವರಿಗೆ ಒಂದು ಚೂರು ಕೂಡ ಆ ಎಣ್ಣೆ ಮುಟ್ಟೋದಕ್ಕೆ ಆಗೋದೇ ಇಲ್ಲ. ಯಾಕೆಂದ್ರೆ ಅವರ ಜೊತೆಯಲ್ಲಿ ದೇವರಿದ್ದಾನೆ. ಆ ಎಣ್ಣೆ ಕಡಾಯಿಯಲ್ಲಿ ಕೂಡ ಅವರು ಮೂವರ ಜೊತೆಯಲ್ಲಿ ಎಲ್ಲರ ಜನ ನೋಡ್ತಿದಾರಂತೆ. ಆ ಮೂರು ಜನರ ಜೊತೆಯಲ್ಲಿ ಇನ್ನೊಬ್ಬರು ಸೇರಿ ಏನೋ ಒಂದು ಮಾತನಾಡ್ತಾನೆ ಇದ್ದಾರೆ. ಅದನ್ನು ನೋಡಿದ ಜನರು ಆಶ್ಚರ್ಯಗೊಂಡು ಅವರನ್ನು ಹಾಕಿದ ಜನರೇ ದಹಿಸಿ ಹೋಗುವುದನ್ನು ನೋಡ್ತಾರೆ. ಹಾಗೆ ಇವತ್ತು ದೇವರು ನಿಮಗಿದ್ದರೆ, ದೇವರು ನಿಮಗಿದ್ದರೆ, ದೇವರ ಸಂಗಡ ನೀವಿದ್ದರೆ, ದೇವರು ನಿಮ್ಮ ಜೊತೆಯಲ್ಲಿ ಇದ್ದರೆ, ಯಾವ ಮನುಷ್ಯನ ಹಾಕುವ ಪ್ಲಾನ್, ಯಾವ ಮನುಷ್ಯನ ಕಲ್ಪಿಸುವ ಕೇಡುಗಳು, ಕುಯುಕ್ತಿ ಕಾರ್ಯಗಳು ನಿಮ್ಮನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ, ನೀವು ಭಯಪಡೋದಕ್ಕೆ ಸಾಧ್ಯವಿಲ್ಲ. ಈ ಉದಯ ಕಾಲದಲ್ಲಿ ದೇವರು ಹೇಳುವ ವಿಷಯವೇನೆಂದರೆ, ಒಬ್ಬ ಭಕ್ತನಿಗೆ ಹೇಳ್ತಾನೆ, ದೇವರು ನನಗಿದ್ದಾನೆ, ನಾನು ಭಯಪಡೋದಿಲ್ಲ. ಇವತ್ತು ಈ ಉದಯ ಕಾಲದಲ್ಲಿ ನೋಡ್ತಿರುವ ಪ್ರತಿಯೊಬ್ಬರಿಗೆ ಹೇಳ್ತೇನೆ, ದೇವರು ನಿನಗಿದ್ದರೆ ಭಯಪಡೋ ಅವಶ್ಯಕತೆ ಇಲ್ಲ. ನೀನು ಸಂತೋಷವಾಗಿ ಈ ಲೋಕದಲ್ಲಿ ಜೀವಿಸ್ಬೋದು, ಎಲ್ಲ ಕಾರ್ಯಗಳಲ್ಲಿ ಧೈರ್ಯದಿಂದ ನಮ್ಮ ಮುನ್ಸಾಗ್ಬೋದು. ನಿನಗೆ ಕೇಡು ಕಲ್ಪಿಸುವ, ಕುಯುಕ್ತಿ ಕಲ್ಪಿಸುವ, ಮೋಸ, ವಂಚನೆ, ಮೋಸ, ದಗ ಎಲ್ಲ ಮಾಡುವ ಕಾರ್ಯಗಳಿಂದ ಅವರು ನಿನ್ನನ್ನೇನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಪ್ರಿಯ ದೇವರ ಜನವೇ, ಸ್ನೇಹಿತರೇ, ಬಂಧು ಮಿತ್ರರೇ, ದೇವರು ನಿಮ್ಮ ಪಕ್ಷದಲ್ಲಿರುವನು ಆಗಿದ್ದಾನೆ. ಅಂದರೆ ನಾವು ಆರಾಧಿಸುವಂಥ ದೇವರು, ನಾವು ಪ್ರೀತಿಸುವಂಥ ದೇವರು ನಮಗಿರುವಂಥ ದೇವರಾಗಿದ್ದಾನೆ. ನೀವು ಆ ದೇವರನ್ನು ಇಟ್ಟುಕೊಂಡು ಆ ದೇವರ ಜೊತೆಯಲ್ಲಿ ಜೀವಿಸುವುದಾದರೆ ನಿಮ್ಮನ್ನು ದೇವರು ಆಶೀರ್ವದಿಸುವುದಾಗಿದ್ದಾನೆ. ನಿಮಗಾಗಿ ನಾನು ಪ್ರಾರ್ಥಿಸ್ತೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ನಿಮ್ಮ ಮಹಿಮುಳ್ಳ ನಾಮಕ್ಕಾಗಿ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದಲ್ಲಿ ನೋಡುತ್ತಿರುವ ಪ್ರತಿ ಮಕ್ಕಳನ್ನು ಆಶೀರ್ವದಿಸಿ, ಅವರ ಸಂಗಡ ನೀನಿದ್ದುಕೊಂಡು, ಅವರಿಗೆ ನೀನಿದ್ದು ಸ್ವಾಮಿ, ಎಲ್ಲವನ್ನು ಕರ್ತನೆ ಭಯ ಹುಟ್ಟಿಸುವನ್ನೆಲ್ಲ ತೆಗೆದು ಧೈರ್ಯದಲ್ಲಿ ಅವರನ್ನು ನಡೆಸಿ ನಿನ್ನ ಮಹಿಮೆ ಒಂದು ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಈ ಉದಯ ಕಾಲದಲ್ಲಿ ನೋಡ್ತಿರೋ ಪ್ರತಿಯೊಬ್ಬರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ನೋಡ್ರಿ, ಪ್ರೋತ್ಸಾಹಪಡಿಸ್ರಿ, ಇನ್ನೂ ಹೆಚ್ಚಾಗಿ ದೇವರ ಆಶೀರ್ವಾದ ಹೊಂದಿಕೊಳ್ಳ್ರಿ. Thank you.